ನಮಸ್ಕಾರ ಎಲ್ಲರಿಗೂ, ನನ್ನ AAVISHKARA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಕೆಲವೇ ಕೆಲವು ದಿನಗಳಿರೋದು ಜಾತ್ರೆ ಮುಕ್ತಾಯಗೊಳ್ಳಲಿಕ್ಕೆ, ಅದರಲ್ಲೂ ಅಮ್ಮನನ್ನು ಕಳಿಸ್ಕೊಡ್ಲಿಕ್ಕೆ ಇನ್ನು ಒಂದೇ ದಿನ ಇರೋದು. ಅಂದರೆ ಬುಧವಾರ ಹನ್ನೊಂದನೇ ತಾರೀಕು ಅಮ್ಮನನ್ನು ಕಳಿಸ್ಕೊಡ್ಬೇಕು. ಬೇಸರ ಅಂತ ಅನಿಸುತ್ತೆ, ಯಾಕೆಂತ ಹೇಳಿದರೆ ಒಂಥರ ಇಷ್ಟು ದಿನ ಹಬ್ಬದ ವಾತಾವರಣ ಇತ್ತು ಇಡೀ ಊರಲ್ಲಿ. ಜಾತ್ರೆ ಅಂತ ಹೇಳಿದರೆ ಎಲ್ಲ ಕಡೆಯಿಂದನೂ ಜನ ಬರ್ತಾಯಿದ್ರು. ಒಂಥರ ಸಾಗರ ಅಂದರೆ ಜನಸಾಗರದಲ್ಲಿ ಸಾಗರ ತುಂಬ ಹೋಗ್ಬಿಟ್ಟಿತ್ತು. ಸೊ ಅದೆಲ್ಲ ಈಗ ಮುಕ್ತಾಯಗೊಳ್ತಾ ಇದೆ. ಆದರೆ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಅಮ್ಮನನ್ನು ಕಳಿಸ್ಕೊಡ್ತಾ ಇದ್ದೀವಿ ಅಷ್ಟೇ ಬಿಟ್ಟರೆ ಸ್ಟಾಲ್ಸ್ ಆಗಿರಬಹುದು ಅಥವಾ ಈ ಅಮ್ಯೂಸ್ಮೆಂಟ್ ಪಾರ್ಕ್ ಆಗಿರ್ಬೋದು, ಇನ್ನೂ ಕೆಲವು ದಿನಗಳು ಅಂದರೆ ಇನ್ನೂ ಒನ್ ವೀಕ್ ಇದೆಲ್ಲವೂ ಕೂಡ ಇರುತ್ತೆ. ಸೊ ಹೀಗಾಗಿ ನೀವು ಯಾರೆಲ್ಲ ತಾಯಿಯನ್ನು ನೋಡಿಕೊಂಡು ಹಾಗೆ ಹೋಗಿದ್ದೀರಾ, ಅಂದರೆ ಮಕ್ಕಳಿಗೆ ಎಂಜಾಯ್ ಮಾಡಿಸ್ಲಿಕ್ಕೆ ಆಗಿಲ್ಲ ಈ ಒಂದು ರಶಲ್ಲಿ ಬೇಡಪ್ಪ ಅಂತ ಅಂದ್ಕೊಂಡು ನೋಡ್ಕೊಂಡು ಹಾಗೆ ಹೋಗಿದ್ದೀರಾ, ಖಂಡಿತ ನೀವು ಬುಧವಾರದ ನಂತರ ಅಂದರೆ ಗುರುವಾರ ಶುಕ್ರವಾರ ಖಂಡಿತ ಸಾಗರಕ್ಕೆ ಮತ್ತೆ ವಿಸಿಟ್ ಮಾಡಬಹುದು. ಮಕ್ಕಳನ್ನು ಖುಷಿಪಡಿಸ್ಲಿಕ್ಕೆ, ಫ್ಯಾಮಿಲಿಯನ್ನು ಖುಷಿಪಡಿಸ್ಲಿಕ್ಕೆ ಇದು ಸರಿಯಾದ ಸಂದರ್ಭ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅಷ್ಟರ ಮಟ್ಟಿಗೆ ರಶ್ ಇರೋದಿಲ್ಲ. ಸೊ ತಾಯಿ ಕಳಿಸಿದ ನಂತರ ಅಷ್ಟರ ಮಟ್ಟಿಗೆ ರಶ್ ಇರೋದಿಲ್ಲ. ಸೊ ಹೀಗಾಗಿ ಇನ್ನೂ ಒನ್ ವೀಕ್ ಅಂದರೆ ಸಿರಸಿ ಜಾತ್ರೆ ಶುರುವಾಗೋ ತನಕನೂ ಕೂಡ ಇಲ್ಲಿ ಎಲ್ಲ ಅಂಗಡಿಗಳು ಕೂಡ ಇರುತ್ತೆ, ಹಾಗೆ ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಕೂಡ ಇರುತ್ತೆ. ಸೊ ಏನೇನೆಲ್ಲ ಆಟ ಆಡಬಹುದು ಅಂತ ಒಂದು ಸುಮ್ಮನೆ ಜಸ್ಟ್ ಮಾಡಿದ್ದೀನಿ ವಿಡಿಯೋದ ಒಂದು ಜಸ್ಟ್ ಅಷ್ಟೇ, ಸಣ್ಣ ಸಣ್ಣದು. ಇದು ಮಕ್ಕಳನ್ನು ನೋಡಿ. ಇನ್ನು ಯಾವ ಮಕ್ಕಳಿಗೆ ನೀವು ಭಂಡಾರ ಹಚ್ಚಿ ಆ ತಾಯಿಯ ಆಶೀರ್ವಾದವನ್ನು ಕೊಡಿಸಿಲ್ಲ, ಖಂಡಿತವಾಗ್ಲೂ ಆ ತಾಯಿ ಮಡಿಲಲ್ಲಿ ಕೂರಿಸ್ಬಿಟ್ಟು ಆಶೀರ್ವಾದವನ್ನು ಪಡೆಯುವಂಥ ಅವಕಾಶ ಈ ಮಾರಿ ಜಾತ್ರೆಯಲ್ಲಿ ನಮಗೆ ಸಿಗುತ್ತೆ. ಸೊ ನಾವೆಲ್ಲರೂ ಧನ್ಯರು ಇದಕ್ಕೆ. ಸೊ ಯಾರೆಲ್ಲ ಮಕ್ಕಳಿದ್ದೀರಾ, ಸಣ್ಣ ಪುಟ್ಟ ಪುಟಾಣಿ ಮಕ್ಕಳಿಗಿದೆ ನಿಮ್ಮ ಮನೆಗಳಲ್ಲಿ, ಆ ತಾಯಿಯ ಮಡಿಲಲ್ಲಿ ಕೂರಿಸಿ ಆ ಮಕ್ಕಳಿಗೆ ಆಶೀರ್ವಾದವನ್ನು ಖಂಡಿತವಾಗ್ಲೂ ತೆಗೆದುಕೊಂಡು ಹೋಗಿ. ಇನ್ನು ಒಂದು ದಿನ ಮಾತ್ರ ತಾಯಿ ಗಂಡನ ಮನೆಯಲ್ಲಿ ಇರ್ತಾಳೆ, ಆಮೇಲೆ ಮತ್ತೆ ಅವಳನ್ನು ಕಳಿಸ್ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಬುಧವಾರ ಅಂದರೆ ಬುಧವಾರ ಮೂರು ಮೂರುವರೆ ತನಕ ತಾಯಿಯ ದರ್ಶನಕ್ಕೆ ಬಿಡ್ತಾರೆ. ಅದಾದ ನಂತರ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಸರಿಯಾದ ಮಾಹಿತಿಯನ್ನು ಮತ್ತೆ ತಿಳ್ಕೊಂಡು ನಾನು ನಾಳೆ ಒಂದು ಶಾರ್ಟ್ಸಲ್ಲಿ ಹಾಕಿರ್ತೀನಿ. ಇದು ಈಗ ಸದ್ಯದ ಒಂದು ಮಾಹಿತಿ, ಮೂರು ಮೂರುವರೆ ತನಕ ಇರುತ್ತೆ ಬುಧವಾರ ದರ್ಶನಕ್ಕೆ ಅಂತ ಹೇಳಿಬಿಟ್ಟು. ಸೊ ಏನೇನೆಲ್ಲ ನಾವು ನೋಡಿದ್ವಿ ಅಂದರೆ ಬೈಕ್ ಸ್ಟಂಟ್ಸ್ ಇರ್ಬೋದು, ಆಮೇಲೆ ಬಾವಿ ಒಳಗೆ ಮಾಡ್ತಾರಲ್ಲ ಕಾರ್ ಓಡಿಸೋದು, ಸೊ ಅದೆಲ್ಲವನ್ನು ನೋಡ್ಕೊಂಡು ಬಂದ್ವಿ. ಅದೆಲ್ಲದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಈ ಬೈಕ್ ಹುಚ್ಚು ಯಾರಿಗಿದೆ, ಈ ಬೈಕ್ ಸ್ಟಂಟ್ ಖಂಡಿತ ವಿಸಿಟ್ ಮಾಡಿ. ಯಾಕೆಂತ ಹೇಳಿದರೆ ತುಂಬ ಚೆನ್ನಾಗಿದೆ. ಇದು ಬ್ಯಾಂಗ್ಳೂರ್ ಟೀಮ್ ಬಂದಿರೋದು. ಪ್ರತಿ ವರ್ಷವೂ I think ಇವರೇ ಬರೋದು. ಈ ವರ್ಷವೂ ಕೂಡ ಇವರ ಟೀಮ್ ಬಂದಿದೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಹನ್ನೆರಡೂವರೆ ಒಂದು ಗಂಟೆ ಲಾಸ್ಟ್ ಶೋ ಇರುತ್ತೆ. ಸೊ ಹದಿನೈದನೇ ತಾರೀಕು ತನಕ ಇವರ ಒಂದು ಬೈಕ್ ಸ್ಟಂಟ್ ಇರುತ್ತೆ. ಸೊ ನೋಡಲಿಕ್ಕೆ ನೂರು ರೂಪಾಯಿಗಳ ಟಿಕೆಟು ಈ ಒಂದು ಶೋಗೆ ಕೊಟ್ಟು ಹೋಗಬೇಕು. ತುಂಬ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಎಂಟರ್ಟೈನ್ಮೆಂಟು. ಮತ್ತು ಹೋಸ್ಟ್ ಕೂಡ ತುಂಬ ಜಾಲಿಯಾಗಿ ಇದ್ದರು. ಅಷ್ಟೇ ಅಲ್ಲದೆ ಕೊನೆಯಲ್ಲಿ ಅಂದರೆ ಬೈಕ್ ಸ್ಟಂಟ್ ಮುಗಿಯೋ ಹೊತ್ತಿಗೆ ಕೊನೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಅಲ್ಲಿರುವಂಥ ಎಲ್ಲ ನಾವು ಪ್ರೇಕ್ಷಕರು ಇರ್ತೀವಲ್ಲ, ಅದರಲ್ಲಿ ಯಾರಾದರೂ ಒಬ್ಬರು ಬನ್ನಿ, ಬಂದು ಫುಲ್ಲು ನೀವು ಕೈ ಹಿಡ್ಕೊಳ್ಳಿ, ಆ ಕೈ ಹಿಡ್ಕೊಂಡು ಅವರು ಬೈಕಲ್ಲಿ ನಿಮ್ಮ ಕೈ ಹಿಡ್ಕೊಂಡು ಸುತ್ತುತ್ತಾರೆ ಅಂತ. ಸೊ ನಾನು ಒಂದು ನಾವು ಆಲ್ಮೋಸ್ಟ್ ಒನ್ ಒನ್ ಥರ್ಟಿಗೆ ಹೋಗಿದ್ದು ಲಾಸ್ಟ್ ಶೋ. ಯಾರೂ ಕೈ ಎತ್ತಲಿಲ್ಲ, ನಾನು ಒಂದೇ ಸತಿ ಕೈ ಎತ್ತಿದೆ. ಸೊ ನನ್ನ ಕರೆದ್ರು. ಒಂಥರ ಇದೆಲ್ಲ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನೋಡಲಿಕ್ಕೆ. ಬಟ್ ಸಣ್ಣ ಮಕ್ಕಳಿದ್ರೆ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕೆಂತ ಹೇಳಿದರೆ ಆ ಬೈಕ್ ಸೌಂಡ್ ಇದೆ ಅಲ್ಲ, ತುಂಬ ಹಾರ್ಶಾಗಿತ್ತು ಮಾತ್ರ. ಯಾಕೆಂದರೆ ನನಗೇನೆ ಒಂಥರ ಎದೆ ಡಗ್ ಡಗ್ ಅಂತ ಹೊಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆಮೇಲೆ ಕಿವಿ ಒಂಥರ ಗುಂಯ್ ಅನ್ನತ್ತೆ ಆ ಸೌಂಡಿಗೆ. ಇನ್ನು ಕೊನೆಯಲ್ಲಿ ಶೋ ಕೊನೆಯಲ್ಲಿ ಈ ಥರ ಬೆಂಕಿ ಹಾಕ್ಕೊಂಡು ಅದರಲ್ಲಿ ಸ್ಟಂಟ್ಸ್ ಮಾಡ್ತಾರೆ. ಖಂಡಿತವಾಗ್ಲೂ ಕೂಡ ಅವ್ರು ಪದೇ ಪದೇ ಅನೌನ್ಸ್ ಮಾಡ್ತಾ ಇರ್ತಾರೆ. ಈ ಬೈಕ್ ಕ್ರೇಜ್ ಇದ್ದವರು ಈ ಥರ ಹುಡುಗರು, ಟೀನೇಜರ್ಸ್ ಎಲ್ಲ, ನಾನು ಸುಮಾರು ಕಡೆ ಬೆಂಗಳೂರಲ್ಲಂತೂ ಅದೊಂಥರ ಕ್ರೇಜ್ ಆಗಿ ಹೋಗಿದೆ. ಅವರು ಅಪಾಯಕ್ಕೆ ಒಳಗಾಗೋದಲ್ಲದೆ ಎದುರುಗಡೆ ಬರ್ತಾ ಇರುವಂಥವರಿಗೂ ಕೂಡ ಅವರು ಕಷ್ಟಗಳನ್ನು ಕೊಡ್ತಾ ಹೋಗ್ತಾರೆ. ಹೀಗಾಗಿ ಇದೆಲ್ಲವೂ ಕೂಡ ನೋಡೋದಕ್ಕಷ್ಟೇ ಚಂದ. ಖಂಡಿತವಾಗ್ಲೂ ಮನೆಗೆ ಹೋಗಿ ಬೈಕ್ ಇರುವಂಥವ್ರು ನಾನು ಕೂಡ ಇದನ್ನು ಟ್ರೈ ಮಾಡ್ತೀನಿ, ಫುಲ್ ಹೀರೋ ಆಗ್ತೀನಿ ಗರ್ಲ್ ಫ್ರೆಂಡ್ ಮುಂದೆ ಅಂತ ಹೇಳಿ ಖಂಡಿತವಾಗ್ಲೂ ಯಾರೂ ಕೂಡ ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ತುಂಬ ಅಪಾಯಕಾರಿ ಇದೆಲ್ಲ. ಅವರು ತಮ್ಮ ಜೀವವನ್ನು ಪಣಕ್ಕಿಟ್ಟು ದುಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಕಷ್ಟಪಟ್ಟು ಅವರು ಇದನ್ನು ಮಾಡ್ತಾ ಇರ್ತಾರೆ. ಮತ್ತು ಪ್ರತಿಯೊಂದು ಸೇಫ್ಟಿ ಮೆಜರ್ಸ್ನ ಮತ್ತು ಗೇರ್ಗಳನ್ನು ಎಲ್ಲವನ್ನು ಅವರು ವೇರ್ ಮಾಡಿರ್ತಾರೆ. ಸೊ ಆ ಬೂಟ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಅವರಿಗೆ ಸೇಫ್ಟಿ ಮೆಜರ್ಸ್ ಅಂತಲೇ ಹೇಳ್ಬೋದು. ಆ ಎಲ್ಲ ಸೇಫ್ಟಿ ಮೆಜರ್ಸ್ನ ತಗೊಂಡು ಅವರು ಈ ಒಂದು ಸ್ಟಂಟ್ಸ್ನ ಮಾಡ್ತಾರೆ. ಹೀಗಾಗಿ ಯಾರೂ ಕೂಡ ನೀವು ಮನೆಗೆ ಹೋಗಿ ನಿಮ್ಮ ನಿಮ್ಮ ಬೈಕ್ಗಳಲ್ಲಿ ಇದನ್ನು ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಹೋಗಬೇಡಿ. ಕಣ್ಣಿಂದ ನೋಡಿ ಆನಂದಿಸಿ ಅಷ್ಟೆ.
ಸೊ ನೋಡ್ತಾ ಇರ್ಬೋದು, ಗಿರಗಿರಾ ಅಂತ ತಿರುಗಿಸ್ತಾರೆ. ನಾನು ಮೊದಲೇ ಹೇಳ್ದಂಗೆ ಅದರದ್ದು ಸೌಂಡ್ ಮಾತ್ರ ಖಂಡಿತ ಕೇಳೋಕ್ಕಾಗಲ್ಲ. ನಾನು ಅದಕ್ಕೆ ಫುಲ್ ವಾಲ್ಯೂಮ್ ಕೂಡ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಮೂರು ಜನ ಇದ್ದರು, ಮೂರು ಜನನೂ ಅಷ್ಟೇ ಬೈಕ್ ಸ್ಟಂಟ್ ಮಾಡೋದನ್ನು ನೋಡಿದ್ರೆ ಒಂಥರ ಎದೆ ಝಲ್ ಅನ್ನತ್ತೆ ನಮಗೇನೆ, ಅಯ್ಯೋ ಇನ್ನೇನು ಬಿದ್ದರೇನೋ ಅಂತ. ಆ ಬ್ರೇಕ್ ಹಾಕೋದು ಇನ್ನೇನು ಹತ್ತಿರ ಬಂದು ಕೂದಲು ಎಳೆಯಷ್ಟು ಅಂತರ ಇರುತ್ತೆ ಅಷ್ಟೇ, ಬಂದು ಸಡನ್ನಾಗಿ ಬ್ರೇಕ್ ಹಾಕಿ ಹಿಂದ್ಗಡೆಯಿಂದ ವೀಲ್ ಎತ್ತಿ ನಿಲ್ಲಿಸ್ತಾರೆ. ಇದಂತೂ ಅವ್ರು ಮಾಡಬೇಕಾದ್ರೆ ಎಲ್ಲರೂ ಅಂದರೆ ಜೋಶ್, ನಿಮಗೂ ಜೋಶ್ ಬರಲಿ ಅಂತ ಹೇಳ್ಬಿಟ್ಟು ಒಂಥರ ವೀಲಿಂಗ್ ಮಾಡ್ತಾರೆ ಸಿಕ್ಕಾಪಟ್ಟೆ. ಇದ್ರದ್ದು ಸೌಂಡು ಮತ್ತು ಆ ಪೊಲ್ಯೂಷನ್ನು ತಡ್ಕೊಳಕ್ಕಾಗಲ್ಲ. ಹೀಗಾಗಿ ಸಣ್ಣ ಮಕ್ಕಳಿದ್ರೆ ಈ ಶೋಗೆ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ದೊಡ್ಡವರು ನಾವು ಖಂಡಿತವಾಗ್ಲೂ ಇದನ್ನೆಲ್ಲ ಎಂಜಾಯ್ ಮಾಡ್ತೀವಿ, ಆದರೆ ಮಕ್ಕಳಿಗೆ ಆ ಸೌಂಡ್ ಆಗಿರಬಹುದು, ಆ ಪೊಲ್ಯೂಷನ್ ಆಗಿರಬಹುದು, ಆ ಒಂದು ಸಣ್ಣ ಜೀವಕ್ಕೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹೀಗಾಗಿ ಮಕ್ಕಳಿದ್ರೆ ಇದನ್ನು ಈ ಶೋನ ಅವಾಯ್ಡ್ ಮಾಡಿ. ಹಾಗೂ ಇನ್ನೊಂದು ಬಾವಿ ಒಳಗಡೆ ಕಾರು ಮತ್ತು ಬೈಕ್ಗಳನ್ನು ಓಡಿಸ್ತಾರಲ್ಲ, ಅದನ್ನು ಅಷ್ಟೇ ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ಇರ್ಬೋದು ಅಥವಾ ಸಣ್ಣ ಸಣ್ಣ ಮಕ್ಕಳಿರೋರು ಇರ್ಬೋದು, ಇವರೆಲ್ಲರೂ ಕೂಡ ಇದು ಈ ಎರಡು ಶೋಗಳಿಗೆ ಕರ್ಕೊಂಡು ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು ಅಂತ ನನಗನ್ಸಿದ್ದು. ಯಾಕೆಂದರೆ ಪೊಲ್ಯೂಷನ್ ಇರಬಹುದು ಅಥವಾ ಸೌಂಡ್ ಇರ್ಬೋದು, ಆ ಎಳೆ ಜೀವಕ್ಕೆ ತಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಅದು ಅಲ್ದಲೆ ನಾನು ಇವತ್ತು ಇನ್ನೂ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದೆ. ನಾನು ಜಾತ್ರೆಗಳಲ್ಲೆಲ್ಲ ಯೂಶ್ವಲಿ ನಾವು ನೋಡಿರ್ತೀವಿ ಈ ಒಂದು ಸ್ಕೇರಿ ಹೌಸ್ ಅಂತ, ಅದು ಅಂದರೆ ಫನ್ನಿ ಆಗಿರುತ್ತೆ. ಸೊ ಹೀಗಾಗಿ ನಾನು ಅದೇ ಥರ ಅಂತ ಅಂದ್ಕೊಂಡು ನನ್ನ ಮಗನನ್ನು ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ಆದರೆ ಸ್ಕೇರಿ ಹೌಸ್ ಅಂದರೆ ಸ್ಕೇರಿ ಹೌಸಿಗೆ ತಕ್ಕಂಗೆ ಅವ್ರು ಮಾಡಿದ್ದಾರೆ. ಅವರದ್ದು ಖಂಡಿತ ತಪ್ಪಿಲ್ಲ, ಇದರಲ್ಲಿ ನಮ್ಮದೇ ತಪ್ಪಿದ್ದಿದ್ದು. ಮಗನನ್ನು ಕರ್ಕೊಂಡು ಹೋಗಬಾರ್ದಿತ್ತು. ಎದುರುಗಡೆ ಹೋಗ್ತಾ ಇದ್ದಂಗೆ ಅದು ಗೊತ್ತಾಯಿತು, ಅಂದರೆ ಸಿಕ್ಕಾಪಟ್ಟೆ ಹೆದರಿಕೆ ಆಗೋ ಥರ, ಅಂದರೆ ಫುಲ್ಲು ಲಿಟ್ರಲಿ ಫುಲ್ ಕತ್ತಲೆ ಮಾಡಿಬಿಡ್ತಾರೆ. ಸಡನ್ನಾಗಿ ನಾವು ವಾಪಸ್ ಕರ್ಕೊಂಡು ಬಂದುಬಿಟ್ವಿ. ಸ್ಕೇರಿ ಹೌಸ್ ಅಂದರೆ ನಾವು ಯಾವ ಥರ ಅಂದ್ಕೊಂಡಿದ್ದು ಅಂದರೆ ಯೂಶ್ವಲಿ ಸ್ವಲ್ಪ ಫನ್ನಿಯಾಗಿರುತ್ತೆ, ಆ ಥರ ಅಷ್ಟು ಸ್ಕೇರಿ ಹೌಸ್ ಅಂದರೆ ಅದು ಹೆಸರಿಗೆ ತಕ್ಕಂಗೆ ಮಾಡಿರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಅವ್ರ ಹೆಸರಿಗೆ ತಕ್ಕಂಗೆ ಖಂಡಿತವಾಗ್ಲೂ ಮಾಡಿದ್ದಾರೆ. ಸ್ಕೇರಿ ಹೌಸ್ ನೀವು ಇಷ್ಟಪಡ್ತೀರಾ ಅಂದರೆ ತುಂಬಾ ಚೆನ್ನಾಗಿದೆ ಮಾತ್ರ, ಅದಕ್ಕೂ ಹೋಗಬಹುದು. ಆ ಒಂದು ಶೋಗೂ ಅಷ್ಟೇ ಮಕ್ಕಳನ್ನ ಕರ್ಕೊಂಡು ಹೋಗೋದು ಖಂಡಿತ ಅವಾಯ್ಡ್ ಮಾಡಿ, ನಾನು ಅದನ್ನೇ ಹೇಳ್ತೀನಿ. ಯಾಕೆಂದರೆ ನಾನು ಪರ್ಸ್ನಲಿ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಆ ತಪ್ಪು ಮಾಡಿದ್ರಿಂದ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಇದೆಲ್ಲವೂ ಕೂಡ ಈಗ ತೋರಿಸ್ತಾ ಇರೋ ಮಿಕ್ಸರ್ ಆಗಿರ್ಬೋದು, ಜೈಂಟ್ ವೀಲ್ ಆಗಿರ್ಬೋದು, ಅಥವಾ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ನೀವು ಇದೆಲ್ಲದಕ್ಕೂ ಕೂತ್ಕೊಳ್ಬೋದು. I think ನಾನು ಮೊದಲೇ ಹೇಳ್ದಂಗೆ ಆಫ್ಟರ್ ವೆನ್ಸ್ಡೇ ತಾಯಿಯನ್ನು ಕಳಿಸ್ಕೊಟ್ಟಾದ ನಂತರ ರಶ್ ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಸೊ ಹೀಗಾಗಿ ಈ ಎಲ್ಲ ಆಟಗಳನ್ನು ಆಡಿ, ಯಾಕೆಂದರೆ life is full of adventures ಅಂತಲೇ ಹೇಳ್ಬೋದು. ಸೊ ಆ ಅಡ್ವೆಂಚರ್ಸ್ ಲೈಫಲ್ಲಿ ಇದ್ದರೆ ಮಾತ್ರ ನಮಗೆ ಒಂದು ಖುಷಿ ಇರುತ್ತೆ ಅಲ್ವಾ? ಸೊ ಹೀಗಾಗಿ ಪ್ರತಿಯೊಂದನ್ನು ಕೂಡ ಎಂಜಾಯ್ ಮಾಡಿ. ನಿಮ್ಮ ಸೇಫ್ಟಿ ಎಲ್ಲದಕ್ಕಿಂತ ಮೊದಲು ಬರುತ್ತೆ. ಸೊ ಹೀಗಾಗಿ ಸೇಫ್ಟಿ ಮೊದಲು ಮಾಡಿಕೊಂಡು ಬೇರೆ ಎಲ್ಲವನ್ನು ಟ್ರೈ ಮಾಡಿ. ನಮ್ಮ ಜಾತ್ರೆಗೆ, ಸಾಗರದ ಮಾರಿ ಜಾತ್ರೆಗೆ ಬಂದು ಮಾರಿಕಾಂಬೆಯ ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಂಡು ಹೋಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ AAVISHKARA ಚಾನಲ್ನಲ್ಲಿ ಹಾಕುವಂಥ ಶಾರ್ಟ್ಸ್ಗಳಿಗಾಗಿರ್ಬೋದು, ವೀಡಿಯೋಗಳಿಗಾಗಿರ್ಬೋದು ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಾ, ಕೊಡ್ತಾ ಇದ್ದೀರಾ. ಹೀಗೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ನನ್ನ ವೀಡಿಯೋಸ್ಗಳನ್ನು ನೋಡಿ ಎನ್ಕರೇಜ್ ಮಾಡ್ತಾಯಿರಿ. ಹಾಗೆ AAVISHKARA ಚಾನಲ್ನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.